ಈ ವಿಡಿಯೋದಲ್ಲಿ ನಾವು ನಮ್ಮ ಕನ್ನಡ ಸ್ಟಾರ್ಸ್ನ ಹೈಯೆಸ್ಟ್ ಗ್ರಾಸಿಂಗ್ ಫಿಲಮ್ಸ್ನ ನೋಡೋಣ. ಯಶ್ ಅವರ ಕೆರಿಯರ್ನ highest grosser film KGF Chapter 2. ಈ ಸಿನಿಮಾ 1250 ಕೋಟಿ ಗ್ರಾಸ್ ಕಲೆಕ್ಷನ್ ಮಾಡಿದೆ. Second highest grosser cinema KGF Chapter 1. ಈ ಸಿನಿಮಾ ವರ್ಲ್ಡ್ ವೈಡ್ 238 ಕೋಟಿ ಕಲೆಕ್ಷನ್ ಮಾಡಿದೆ. ಕಿಚ್ಚ ಸುದೀಪ್ ಅವರ ಹೈಯೆಸ್ಟ್ ಗ್ರಾಸಿಂಗ್ ಫಿಲಮ್ Vikrant Rona. ಈ ಸಿನಿಮಾ ವರ್ಲ್ಡ್ ವೈಡ್ 100 ಕೋಟಿ ಕಲೆಕ್ಷನ್ ಮಾಡಿದೆ. Second highest grossing film Pailwaan. ಈ ಸಿನಿಮಾ ವರ್ಲ್ಡ್ ವೈಡ್ 52 ಕೋಟಿ ಕಲೆಕ್ಷನ್ ಮಾಡಿದೆ. ಪುನೀತ್ ರಾಜ್ಕುಮಾರ್ ಅವರ ಹೈಯೆಸ್ಟ್ ಗ್ರಾಸಿಂಗ್ ಫಿಲಮ್ ಜೇಮ್ಸ್. ಈ ಸಿನಿಮಾ ವರ್ಲ್ಡ್ ವೈಡ್ 92 ಕೋಟಿ ಕಲೆಕ್ಷನ್ ಮಾಡಿದೆ. Second highest grossing film Rajkumar. ಈ ಸಿನಿಮಾ ವರ್ಲ್ಡ್ ವೈಡ್ 75 ಕೋಟಿ ಕಲೆಕ್ಷನ್ ಮಾಡಿದೆ. ರಕ್ಷಿತ್ ಶೆಟ್ಟಿ ಅವರ highest grossing film 777 Charlie. ಈ ಸಿನಿಮಾ ವರ್ಲ್ಡ್ ವೈಡ್ 102 ಕೋಟಿ ಕಲೆಕ್ಷನ್ ಮಾಡಿದೆ. Second highest grossing film Avane Srimannarayana. ಈ ಸಿನಿಮಾ ವರ್ಲ್ಡ್ ವೈಡ್ 74 ಕೋಟಿ ಕಲೆಕ್ಷನ್ ಮಾಡಿದೆ. ದರ್ಶನ್ ಅವರ ಹೈಯೆಸ್ಟ್ ಗ್ರಾಸಿಂಗ್ ಫಿಲಮ್ ಕುರುಕ್ಷೇತ್ರ. ಈ ಸಿನಿಮಾ ವರ್ಲ್ಡ್ ವೈಡ್ 81 ಕೋಟಿ ಕಲೆಕ್ಷನ್ ಮಾಡಿದೆ. Second highest grossing film Kaatera. ಈ ಸಿನಿಮಾ ವರ್ಲ್ಡ್ ವೈಡ್ 80 ಕೋಟಿ ಕಲೆಕ್ಷನ್ ಮಾಡಿದೆ. ರಿಷಬ್ ಶೆಟ್ಟಿ ಅವರ ಹೈಯೆಸ್ಟ್ ಗ್ರಾಸಿಂಗ್ ಫಿಲಮ್ ಕಾಂತಾರ. ಈ ಸಿನಿಮಾ ವರ್ಲ್ಡ್ ವೈಡ್ 408 ಕೋಟಿ ಕಲೆಕ್ಷನ್ ಮಾಡಿದೆ. ದುನಿಯಾ ವಿಜಯ್ ಅವರ ಹೈಯೆಸ್ಟ್ ಗ್ರಾಸಿಂಗ್ ಫಿಲಮ್ ಭೀಮಾ. ಈ ಸಿನಿಮಾ ವರ್ಲ್ಡ್ ವೈಡ್ 23 ಕೋಟಿ ಕಲೆಕ್ಷನ್ ಮಾಡಿದೆ. Second highest grossing film Salaga. ಈ ಸಿನಿಮಾ ವರ್ಲ್ಡ್ ವೈಡ್ 22 ಕೋಟಿ ಕಲೆಕ್ಷನ್ ಮಾಡಿದೆ.